ಓಹೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ಮೊನ್ನೆ ಬಾಗಲಗುಂಟೆ ಮಾರಮ್ಮನ ಜಾತ್ರೆಗೆ ನಾನು ನನ್ನ ಮಗಳು ಇಬ್ಬರು ಹೋಗಿದ್ವು ಅಂತೀನಿ. ಏನು ಜನ ಅಂತೀರಾ? ಅಬ್ಬಬ್ಬಬ್ಬಬ್ಬ. ಜಾತ್ರೆಯಲ್ಲಿ ನಮ್ಮ ವಿಜಯ್ ಪ್ರಕಾಶ್ ಅವರು ಆರ್ಕೆಸ್ಟ್ರಾ ನಡೆಸ್ತಿದ್ರು. ಅವ್ರ ಆರ್ಕೆಸ್ಟ್ರಾನಾಗೆ ನನ್ನ ಮಗಳು ಕೂಡ ಹಾಡಾಡಿದ್ಲು. ನನ್ನ ಮಗಳು ಹಾಡೋ ಹಾಡಿಗೆ ವಿಜಯ್ ಪ್ರಕಾಶ್ ಅವರು ಚಪ್ಪಾಳೆ ತಟ್ಟಿದ್ದೇ ತಟ್ಟಿದ್ದು, ವಿಜಿಲ್ ಹೊಡೆದಿದ್ದೇ ಹೊಡೆದಿದ್ದು. ಅಂದಂಗೆ ಈ ವರ್ಷ ನನ್ನ ಮಗಳಿಗೆ ಮದುವೆ ಮಾಡಬೇಕು ಅಂತ ಅನ್ಕೊಂಡವ್ನಿ. ಅದಕ್ಕೆ ಅಂತಲೇ ಜಾತ್ರೆಯಲ್ಲಿ ಈ ಪೇರ್ ಅಂಡ್ ಲವ್ಲಿ, ಸುನವು, ಲಿಪ್ಸ್ಟಿಕ್ಕು ಎಲ್ಲ ತಂದವನಿ. ಆಮೇಲೆ ಈ ಕಡೆ ಬೀದಿ ಕರಿ ಅವನಲ್ಲ, ಅದೇ ನಮ್ಮ ಮೇಷ್ಟ್ರು ಮಗ, ಅವನು ಬೇರೆ ನನ್ನ ಮಗಳ ಮೇಲೆ ಕಣ್ಣು ಹಾಕವನೆ. ಹೇಳೋಕೇನೋ ವಿದ್ಯಾವಂತನೇ, ಆದರೆ ದುಡ್ಡಿಲ್ವಲ್ಲ. ಅದಕ್ಕೆ ಅಂತಲೇ ನಮ್ಮ ಭಟ್ರವರಲ್ಲ, ಭಟ್ರು, ಅವ್ರಿಗೆ ಒಳ್ಳೆ ದುಡ್ಡಿರೋ ಕೂಡ ನೋಡೋಕೆ ಕೇಳೋನಿ. ಅವನಿಗೇನು ನೋಡೇ ನೋಡ್ತಾನೆ. ಅಂದಂಗೆ ನನ್ನ ಮಗಳು ಏನು ಯಾವ ಜಯಮಾಲಂಕಿನ್ನ ಕಡಿಮೆ ಇದ್ದಾಳೆ? ಒಳ್ಳೆ ದಂತದ ಗೊಂಬೆ ಹಂಗವಳೆ. ಕರಿತೀನಿ ರೀ, ನೋಡೋರಂತೆ. ಮಗಳೇ, ಮಗಳೇ, ಸೌಂದು, ಸೌಂದು.
ಅಪ್ಪ ಬಂದೆ. ಏನಪ್ಪ, ಏನ್ ಕರಿತಾ ಇದೀಯಾ?
ಏನಮ್ಮ ಮಗಳೇ, ಯಾವಾಗಲೂ ಮೊಬೈಲ್ ಇಟ್ಕೊಂಡು ಸೆಲ್ಫಿ ಗಿಲ್ಪಿ ಅನ್ಕೊಂಡು.
ಅಪ್ಪ, ಇಲ್ಲಿ ನೋಡಪ್ಪ, ಎಷ್ಟೊಂದ್ ಜನ ಸೇರ್ಕೊಂಡಿದ್ದಾರೆ. ಇವರೆಲ್ಲರೂ ಬರೋ ಥರ ಒಂದು ಸೆಲ್ಫಿ ತೆಗ್ದು ಇನ್ಸ್ಟಾಗ್ರಾಮ್ಗೆ ಹಾಕಿದ್ರೆ ಎಷ್ಟು ಲೈಕ್ಸು, ಎಷ್ಟು ಕಮೆಂಟ್ಸ್ ಬರುತ್ತೆ ಗೊತ್ತೇನಪ್ಪ? ಬಾರಪ್ಪ, ಒಂದು ಫೋಟೋ ತಗೊಳ್ಳೋಣ.
ನಿಂದು ಯಾವಾಗಲೂ ಇದೇನೇ ಯಾಕನವ.
ನೋಡಪ್ಪ, ಎಷ್ಟು ಚೆನ್ನಾಗಿ ಬಂತು. ನಿನ್ಗಿವೆಲ್ಲ ಎಲ್ಲಿ ಗೊತ್ತಾಗುತ್ತೆ? ಸುಮ್ಮನೆ ವಟ ವಟ ಅಂತ ಇರ್ತೀಯ.
ಮಗಳೇ, ಸೌಂದು, ಸೌಂದು.
ಅಪ್ಪ, ನಾನು ನಿನ್ಗೆ ಎಷ್ಟ್ ಸಲ ಹೇಳಿದ್ದೀನಪ್ಪ, ಸೌಂದು ಸೌಂದು ಅಂತ ಕರಿಬೇಡ ಅಂತ. ಎಷ್ಟು ಚೆನ್ನಾಗಿ ಸೌಂದರ್ಯ ಅಂತ ಹೆಸರಿಟ್ಟಿದ್ಯಾ, ಸೌಂದರ್ಯ ಅಂತ ಕರಿಬಾರ್ದೇನಪ್ಪ?
ನೀನ್ ಹೇಳೋದು ನಿಜವೇ ಕಣ್ಬಿಡವ. ನಿನ್ ಸೌಂದರ್ಯನ ಬರೀ ಬಾಯಲ್ಲಿ ಹೇಳಕ್ಕಾಗದೆ. ಅಂದಂಗೆ ಮಗಳೇ, ಈ ವರ್ಷ ನಿನಗೆ ಒಂದು ಮದುವೆ ಮಾಡಬೇಕು ಅಂತ ಅನ್ಕೊಂಡವ್ನಿ. ಅದಕ್ಕೆ ನಮ್ಮ ಭಟ್ರಿಗೆ ಗಂಡು ನೋಡೋಕೆ ಕೇಳೋನಿ. ಏನಂದೀವ ಈ ವಿಚಾರ ಬಗ್ಗೆ?
ಅಪ್ಪ ಬಿಡಪ್ಪ, ನನ್ಗೇನ್ ಕಮ್ಮಿ? ಆಸ್ತಿ ಇಲ್ವಾ, ಹಣ ಇಲ್ವಾ, ಸೌಂದರ್ಯ ಇಲ್ವಾ? ಯಾರಾದ್ರೂ ಮದ್ವೆ ಆಗ್ತಾರೆ ಬಿಡಪ್ಪ, ನೀನ್ ತಲೆ ಕೆಡ್ಸ್ಕೊಬೇಡ. ನಾನಿವಾಗ ಕಾಂತಾರ ಮೂವಿ ನೋಡ್ಬೇಕಪ್ಪ, ನೀನ್ ನನಗೆ ಡಿಸ್ಟರ್ಬ್ ಮಾಡಬೇಡ, ನಾನು ಬರ್ತೀನಪ್ಪ.
ಹಲೋ, ಹೇಳ್ರಿ ಸರ, ಹುಡುಗಿ ಬೇಕೇನ್ರಿ ನಿಮ್ಗ ಅಥವಾ ನಿಮ್ಮ ಮಗಂಗ್ರಿ? ನಿಮ್ಮ ಮಗಂಗಾದ್ರೆ ಸಿಗ್ತಾವ್ ಬಿಡ್ರಿ. ಒಂದು ಕೆಲಸ ಮಾಡ್ರಿ, ನಿಮ್ಮ ಮಗಂದು ಫೋಟೋ ಮತ್ತೆ ಬಯೋಡೇಟಾ ನನ್ನ ವಾಟ್ಸಪ್ಪಿಗೆ ಕಳ್ಸ್ರಿ. ಹಂಗೆ ಒಂದು 50,000 ರೊಕ್ಕನೂ ಫೋನ್ಪೇ ಮಾಡ್ರಿ ಸರ. ನಮಗೆ ಓಡಾಡಕ್ಕೆ ಖರ್ಚಿಗೆ ಬೇಡನ್ರಿ, ನಮ್ಮ ಸ್ವಂತ ಖರ್ಚಿಗೆ ಓಡಾಡಕ್ಕಾಗತ್ತೇನ್ರಿ? ಫಸ್ಟ್ ನೀವು ರೊಕ್ಕ ಹಾಕ್ರಿ, ನಿಮ್ಮ ಕೆಲಸ ಆಯ್ತು ಅಂತಾನೆ ತಿಳ್ಕೊಂಬಿಡ್ರಿ. ಓಕೆ ಸರ, ಓಕೆ, ಸರಿ ಸರಿ.
ಓ, ಭಟ್ರು ಬಂದರು.
ಓ ಚೇರ್ಮನ್ ರೇ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ. ಏನ್ರಿ ಭಟ್ರೆ, ಗಂಡು ನೋಡು ಅಂತ ಹೇಳಿ 6 ತಿಂಗಳಾಯ್ತು, ಈ ಕಡೆ ತಲೆನೇ ಹಾಕ್ಲಿಲ್ಲ.
ಹೌದ್ರಿ ಚೇರ್ಮನ್ ರೇ, ನೀವು ಹೇಳಿದ್ರಿ ಅಂತ ನಿಮ್ಮ ಮಗಳಿಗೆ ಒಂದು ಒಳ್ಳೆ ಗಂಡು ನೋಡ್ಕೊಂಡ್ ಬಂದೀನಿ ನೋಡ್ರಿ. ನೀವು ಹ್ಞೂ ಅಂದ್ರೆ ಕರ್ಕೊಂಡ್ ಬರ್ತೀನಿ ರೀ.
ಮತ್ತೆ ಯಾಕೆ ತಡ ಮಾಡ್ತಿದ್ದೀರಿ? ಬೇಗ ಬೇಗ ಕರ್ಕೊಂಬರ್ರಿ.
ಸರಿ ಚೇರ್ಮನ್ ರೇ, ನೀವೆಲ್ಲ ರೆಡಿ ಮಾಡ್ಕೊಳ್ರಿ, ನಾನು ಹಿಂಗೋ ಹಂಗೆ ಬಂದ್ಬಿಡ್ತೀನಿ. ಅಂದಂಗೆ ನನ್ನ ಫೀಸ್ ಮಾತ್ರ ಮರಿಬೇಡ್ರಿ ಚೇರ್ಮನ್ ರೇ.
ಈಗ ನಿಮ್ಗೇನು ಕೊಡಬೇಕು ಅನ್ಕೊಂಡಿದ್ದೀನೋ ಅದು ಕೊಟ್ಟೆ ಕೊಡ್ತೀನಿ ರೀ. ಆದರೆ ಗೊತ್ತಲ್ಲ, ಹುಡುಗ ಮಾತ್ರ ಒಳ್ಳೆ ಹಣವಂತನಾಗಿರ್ಬೇಕು.
ಹ್ಞೂ ರೀ ಚೇರ್ಮನ್ ರೇ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡ್ಬೇಡ್ರಿ, ಹುಡುಗ ಮಾತ್ರ ಒಳ್ಳೆ ರೊಕ್ಕ ಇಟ್ಟಾನೆ. ಸರಿ ಚೇರ್ಮನ್ ರೇ, ನಾನು ಕರ್ಕೊಂಡ್ ಬರ್ತೀನಿ ರೀ.
ಸರಿ ರೀ, ಆಯಿತು.
ಇವ ಯಾರ್ಲೇ ಇವ, ಯಾವ ನೋಡಿದ್ರು ರೊಕ್ಕ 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 ಅಂತಿರ್ತಾನೆ. ಸರಿ, ಹೆಂಗಾದ್ರೂ ಮಾಡಿ ನಿನಗೊಂದು ಗಂಡ ಕೊಡ್ಬೇಕು ಇವಾಗ. ಓ ತಮ್ಮ, ಬಾರ ಇಲ್ಲಿ.
ಓ ಹೇಳಿ ಭಟ್ರೆ, ನೀವೇನಿಲ್ಲಿ?
ಏನಿಲ್ಲ ತಮ್ಮ, ನಿಮ್ಮ ಅಪ್ಪವರು ನಿನಗೊಂದು ಒಳ್ಳೆ ಹುಡುಗಿ ನೋಡಕ್ ಹೇಳಿದ್ರು. ಹಂಗೆ ಒಂದು ಫಸ್ಟ್ ಕ್ಲಾಸ್ ಆಗಿರೋ ಹುಡುಗಿ ನೋಡಿದೀನಿ. ಹುಡುಗಿ ಹೆಂಗಿದಾಳೆ ಗೊತ್ತೇನೋ, ಒಳ್ಳೆ ಗೊಂಬೆ ಗೊಂಬೆ ತರ ಇದ್ದಾಳೆ. ನೀವು ಹ್ಞೂ ಅಂದ್ರೆ ಕರ್ಕೊಂಡು ಹೋಗ್ತೀನಿ.
ಹೌದಾ ಭಟ್ರೆ, ಸರಿ ನಡೀರಿ ನೋಡೋಣ.
ಹಾ ಸರಿ ಬಾ ತಮ್ಮ, ನೀನಿಲ್ಲಿರೋ, ನಾನು ಚೇರ್ಮನ್ ಕರ್ಕೊಂಡ್ ಬರ್ತೀನಿ.
ಸರಿ ಭಟ್ರೆ.
ಚೇರ್ಮನ್ ರೇ, ಚೇರ್ಮನ್ ರೇ.
ಓ ಭಟ್ರೆ, ಬನ್ನಿ.
ಹಾ ಬರ್ರಿ ಚೇರ್ಮನ್ ರೇ, ನಾನೊಂದು ಹುಡುಗನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ನಲ್ರಿ, ಕರ್ಕೊಂಡ್ ಬಂದೀನಿ ಬರ್ರಿ. ನೋಡ್ರಿ ಚೇರ್ಮನ್ ರೇ, ಇವನೇ ಹುಡುಗ.
ನಮಸ್ಕಾರ.
ಹಾಂ ಹಾಂ, ನಮಸ್ಕಾರ.
ಹುಡುಗ ತುಂಬಾ ವಿದ್ಯಾವಂತ, ಒಳ್ಳೆ ಬುದ್ಧಿವಂತ, ಒಳ್ಳೆ ಕಂಪ್ನಿನಲ್ಲೂ ಕೆಲಸ ಮಾಡ್ತಿದ್ದಾನೆ ಚೇರ್ಮನ್ ರೇ. ನಿಮ್ ಮಗಳನ್ನ ಕರೀರಿ.
ಅದಕ್ಕೇನಂತ ಕರಿತೀನಿ ರೀ. ಮಗಳೇ ಸೌಂದರ್ಯ, ಬಾರಮ್ಮ.
ಆಪ ಬಂದೆ. ಏನಪ್ಪ?
ಭಟ್ರೆ, ಇವರೇ ನೋಡ್ರಿ ನನ್ನ ಮಗಳು ಸೌಂದರ್ಯ ಅಂತ.
ಅಯ್ಯೋ ಚೇರ್ಮನ್ ರೇ, ನಿಮ್ ಮಗಳ ಕೈಲಿರೋ ಫೋನ್ ಕಸ್ತಿಡ್ರಿ ಅಲ್ಲಿ ಮೊದ್ಲು.
ರೀ ಭಟ್ರೆ, ಜಾತ್ರೆಯಲ್ಲಿ 1 ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿರಪ್ಪ ಅನ್ನೋದು ಆರೆಂಜು ಅಂತ ಅದ ಹೆಸರು.
ಅಯ್ಯೋ ಚೇರ್ಮನ್ ರೇ, ಆರೆಂಜ್ ಅಲ್ಲ ರೀ ಅದು, ಆಪಲ್ ಆಪಲ್ ಅದು.
ಏ ಅದು ಹೊಸದ್ರಿ, ಅಪ್ಡೇಟೆಡು ನೆಕ್ಸ್ಟ್ ಜನ್ರೇಷನು ಆರೆಂಜು ಅಂತಲೇ ಅದ ಹೆಸರು.
ಅಯ್ಯೋ ಚೇರ್ಮನ್ ರೇ, ನಿಮ್ಗೇನ್ ಬಿಡ್ರಿ, ರೊಕ್ಕ ಇದ್ದಂಥವ್ರು ಆರೆಂಜು ಬರ್ತದೆ, ಮೋಸಂಬಿನೂ ಬರ್ತದೆ. ಅಂದಂಗೆ ನಮ್ಮ ಹುಡುಗನ್ ಕೇಳ್ತೀನಿ ತಡೀರಿ. ತಮ್ಮ, ಹೆಂಗಿದ್ದಾಳ ಹುಡುಗಿ?
ಹುಡುಗಿ ಏನೋ ಚೆನ್ನಾಗಿದ್ದಾಳೆ ಭಟ್ರೆ, ಒಂದು ಹಾಡು ಹಾಡಕ್ಕೆ ಹೇಳಿ ನೋಡೋಣ ಹೆಂಗೆ ಹಾಡ್ತಾಳೆ.
ಹಾ ಹಾ ಇರು, ಹೇಳ್ತೀನಿ ಕೇಳ್ತೀನಿ. ಹಾ ಚೇರ್ಮನ್ ರೇ, ನಮ್ಮ ಹುಡುಗ ಸ್ವಲ್ಪ ನಿಮ್ಮ ಹುಡುಗಿ ಹಾಡು ಕೇಳ್ಬೇಕಂತೆ, ಒಂದ್ ಸ್ವಲ್ಪ ಹಾಡು ಹೇಳಕ್ ಹೇಳ್ರಿ.
ಅದಕ್ಕೇನು ಮಗಳೇ ಸೌಂದರ್ಯ, ಒಂದೊಳ್ಳೆ ಚೆನ್ನಾಗಿರೋ ಹಾಡಾಡವ.
ಆಪ. ಹಾಡ್ತೀನಪ್ಪ.
ಇರವ ಇರವ ಇರವ, ಈ ಜಾತ್ರೆಯಲ್ಲಿ ಕೆಂಪು ಕೆಂಪು ಐಸ್ ಕ್ರೀಮ್ ತಿನ್ಕೊ ಬಂದ್ಬಿಡೋದು, ಇಲ್ಲಿ ಬಂದು ಕೆಮ್ಮುದು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣವಂತೆ ಶೀತವಾದಂತೆ ಬಂದೆ ನೀನು. ಆ ಆ
ಚೇರ್ಮನ್ರೇ, ನಿಲ್ಸಮ್ಮ ನಿಲ್ಸಮ್ಮ, ಚೇರ್ಮನ್ರೇ ನಿಲ್ಸ್ರಿ ಸಾಕು. ನಮ್ಮ ಹುಡುಗ
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣವಂತೆ, ಶೀತವಾದಂತೆ ಬಂದೆ ನೀನು. ಆ ಆ.
ಚೇರ್ಮನ್ರೇ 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 ನಿಲ್ಸಮ್ಮ ನಿಲ್ಸಮ್ಮ, ಚೇರ್ಮನ್ರೇ ನಿಲ್ಸ್ರಿ ಸಾಕು. ನಮ್ಮ ಹುಡುಗ ಇಲ್ಲಿ ಓಡೋಗ್ತಿದ್ದಾನಲ್ಲಿ ನಿಮ್ಮ ಹಾಡು ಕೇಳಿ. ತಡೀರಿ ಬಂದೆ. ಅಯ್ಯೋ ತಮ್ಮ, ಯಾಕೋ ಓಡೋಗ್ತಿದ್ಯಾ?
ಓ ಭಟ್ರೆ, ಇಲ್ಲಿ ಕಿವಿ ನೋಡ್ರಿ, ರಕ್ತ ಗಿಕ್ತ ಬರ್ತೈತೆ ಹೆಂಗೆ ಅಂತ.
ಏ ಹಂಗೇನಿಲ್ ಬಿಡೋ ತಮ್ಮ, ಏನ್ ರಕ್ತ ಬರ್ತಿಲ್ಲ. ನೀ ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತೀವಿ, ಓಡೋಗ್ತಿ ತಡಿ.
ಹ್ಮ್. ಅಲ್ಲ ಭಟ್ರೆ, ಹಾಡಾಡು ಅಂದ್ರೆ ಹಂಗ ಆಡೋದು? ಆ ಹಾಡಾಡು ಅಂದ್ರೆ ಕಿರ್ಚುತ್ತಲ್ರಿ ಆ ಹುಡುಗಿ.
ಏನಿಲ್ಲ ತಮ್ಮ, ಸ್ವಲ್ಪ ಜೋರಾಗಿ ಇದ್ ಮಾಡ್ತೈತೆ, ನಾನೆಲ್ಲ ಹೇಳಿ ಸರಿ ಮಾಡ್ತೀನಿ ನಾನು.
ಏ ಇಲ್ಲ ಇಲ್ಲ ಭಟ್ರೆ, ಮನೇಲಿ ಬರೀ ಅಪ್ಪ ಹಾರ್ಟ್ ಪೇಷಂಟು, ಇವನ್ನ ಕಟ್ಕೊಂಡ್ರೆ ಅಷ್ಟೇ, ಅಪ್ಪನ ಕತೆ ಮುಗೀತು.
ನಾನೆಲ್ಲ ಮಾತಾಡಿ ಸೆಟ್ ಮಾಡ್ತೀನಿ ತಮ್ಮ, ನೀನೇನ್ ತಲೆ ಕೆಡ್ಸ್ಕೊಂಬೇಡ, ನೀನ್ ಹೂ ಅಂತ ಸಾಕು.
ಇಲ್ಲ ಇಲ್ಲ ಭಟ್ರೆ, ನಂಗೆ ಒಳ್ಳೆ ಸಂಸ್ಕಾರ, ಒಳ್ಳೆ ಗುಣ, ಒಳ್ಳೆ ಕ್ವಾಲಿಟಿ ಇರೋಂಥ ಹುಡುಗಿನ ನೋಡೋದಿದ್ರೆ ನೋಡಿ, ಇಲ್ಲ ನಂಗೆ ಮದುವೆ ಬೇಡ ಭಟ್ರೆ.
ಸರಿ ತಮ್ಮ, ನಾ ಯಾವಾರ ಇದ್ರೆ ಹೇಳ್ತೀನಿ. ಸರಿ ತಗೋ.
ಸರಿ ಭಟ್ರೆ, ಆಯಿತು, ನಾನು ಬರ್ತೀನಿ.
ಹಾ.
ಓ ಭಟ್ರು ಬರ್ತಾವ್ರೆ, ಇನ್ನೇನು ನಮ್ಮ ಹುಡುಗಿನ ಒಪ್ಕೊಂಡಿರ್ಬೇಕು. ಇನ್ನೇನ್ ಕೇಳಿರ್ತಾವ ಮಹಾ ಅವು. ಒಂದಿಷ್ಟು ವರದಕ್ಷಿಣೆ, ಒಂದು ಕಾರು, ಒಂದ್ ಸ್ವಲ್ಪ ಬಂಗಾರ ಕೊಟ್ರಾಯ್ತು. ಓ ಭಟ್ರೆ ಬನ್ರಿ.
ಅಯ್ಯೋ ನೋಡೇ ಬಿಟ್ನಾ? ಓ ಚೇರ್ಮನ್ ರೇ.
ಏನಂದ ಹುಡುಗ, ಒಪ್ಕಣ್ಣ?
ಅಯ್ಯೋ ಯಾಕೆ ಕೇಳ್ತೀರಿ ಚೇರ್ಮನ್ ರೇ, ಆ ಹುಡುಗ ನನ್ನ ಮಕ್ಕಕ್ ಮಂಗಳಾರತಿನೇ ಎತ್ತೋದ.
ಯಾಕಯ್ಯ, ಏನಾಯ್ತು?
ಚೇರ್ಮನ್ ರೇ, ಆ ಹುಡುಗ ನಿಮ್ ಮಗಳನ್ನ ರಿಜೆಕ್ಟ್ ಮಾಡ್ದರಿ. ನಿಮ್ ಮಗಳದ ಕಂಠ ಸರಿ ಇಲ್ವಂತೆ, ನೀವು ದೊಡ್ಡ ನಾನ್ಸೆನ್ಸ್ ಅಂತೆ, ಇನ್ನೂ ನೀವು ಅಪ್ಡೇಟ್ ಆಗ್ಬೇಕಂದ್ರಿ ಚೇರ್ಮನ್ ರೇ. ತುಂಬಾ ಹಳೆ ಕಾಲದವ್ರ ತರ ಇದ್ರೆ ಯಾರ್ ತಾನೇ ಒಪ್ಕೊಂತಾರ್ರಿ ಚೇರ್ಮನ್ ರೇ.
ಅಯ್ಯೋ ಅಯ್ಯೋ ಭಟ್ರೆ, ಹಿಂಗ್ ಮಾತ್ರ ಹೇಳ್ಬೇಡ್ರಿ. ನನ್ನ ಮಗಳಿಗೆ ಒಂದ್ ಗಂಡು ನೋಡ್ಕೊಡ್ರಿ, ನಿಮ್ದು ಅಮ್ಮಯ್ಯ ಅಂತೀನ್ರಿ.
ಅಯ್ಯೋ ಚೇರ್ಮನ್ ರೇ, ಒಂದ್ ಕೆಲಸ ಮಾಡ್ರಿ, ನನಗೊಬ್ರು ಕನ್ಸಲ್ಟೆಂಟ್ ಗೊತ್ತಿದ್ದಾರೆ, ಅವ್ರನ್ನ ಕರ್ಕೊಂಬರ್ತೀನಿ. ಅವ್ರು ನಿಮ್ನ ಈ ಕಾಲಕ್ಕೆ ತಕ್ಕಂಗೆ ಬದಲಾಯಿಸ್ತಾರೆ, ಅವ್ರು ಹೇಳ್ದಂಗೆ ನೀವು ಮಾಡ್ರಿ ಸಾಕು.
ಸರಿ ರೀ, ಆಯ್ತು.
ಹಾ ಸರಿ ಚೇರ್ಮನ್ ರೇ, ಕರ್ಕೊಂಬರ್ತೀನಿ ರೀ ನಾನು.
ಸೌಂದರ್ಯ, ಸೌಂದರ್ಯ.
ಏನಪ್ಪ, ಏನಾಯ್ತು?
ಅಯ್ಯೋ ಹೋಯ್ತು, ನಿನ್ನಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗ್ ಹೋಯ್ತು.
ಏನಾಯ್ತು ಅಂತ ಹೇಳ್ಬಾರ್ದೇನಪ್ಪ?
ನಿನ್ನ ನೋಡಕ್ಕೆ ಬಂದಿದ್ನಲ್ಲ ಹುಡುಗ, ಅವನ್ ಹೇಳ್ತಾನಂತೆ ನಿನ್ ಕಂಠ ಸರಿ ಇಲ್ವಂತೆ, ನೀನ್ ನೋಡಕ್ ಚೆನ್ನಾಗಿಲ್ವಂತೆ, ನೀನು ನಾನ್ ಸೆನ್ಸ್ ಅಂತೆ, ನೀನು ಅದಂತೆ ಇದಂತೆ, ಇನ್ನು ಏನೇನು ಅಂತೆ ಕಣಮ್ಮ.
ಹೌದು. ಹೌದಾ ಅಪ್ಪ, ಹೀಗೆಲ್ಲ ಅವಮಾನ ಮಾಡಿದಿರ ನಂಗೆ? ಈ ಅವಮಾನವನ್ನು ನಾನು ಸಹಿಸಲ್ಲ ಅಪ್ಪ, ಈ ಅವಮಾನವನ್ನು ನಾನು ಸಹಿಸಲ್ಲ ಅಪ್ಪ, ಈ ಅವಮಾನವನ್ನು ನಾನು ಸಹಿಸಲ್ಲ.
ಮಗಳೇ ನಿಲ್ಲವಾ, ಮಗಳೇ ನಿಲ್ಲು.
ಸರ್ ಬನ್ನಿ, ಚೇರ್ಮನ್ ಮನೆಗೆ ಕರ್ಕೊಂಡು ಹೋಗ್ತೀನಿ.
ಸರಿ ಆಯ್ತು, ಬನ್ನಿ.
ಚೇರ್ಮನ್ ರೇ, ಚೇರ್ಮನ್ ರೇ.
ಹಾ ಭಟ್ರೆ ಬನ್ರಿ.
ಹಾ ಚೇರ್ಮನ್ ರೇ, ನಾನೊಬ್ರು ಕನ್ಸಲ್ಟೆಂಟ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ನಲ್ರಿ, ಇವರೇ ನೋಡ್ರಿ ಆ ಕನ್ಸಲ್ಟೆಂಟ್.
ನಮಸ್ಕಾರ ಸರ್.
ನಮಸ್ಕಾರ.
ಸರ್ ಇವರೇ ಚೇರ್ಮನ್ರು, ನೀವು ಬದಲಾಯಿಸ್ಬೇಕಾಗಿರೋದು ಇವ್ರನ್ನೇ.
ಸರಿ ಆಯ್ತು.
ಸರ್ ಬನ್ನಿ ಸರ್, ಕುಡಿಯಕ್ಕೆ ನೀರು ತಗೊಳ್ಳಿ.
ಇದು ಕುಡಿಯೋ ನೀರಾ?
ಹಾಂ ಸರ್, ಹೌದು.
ಈ ನೀರನ್ನ ನೀವು ಕುಡಿತೀರಾ?
ಹ್ಞೂ ಸರ್.
ಚೇರ್ಮನ್ರೇ, ಈ ಥರ ನೀರು ಕುಡಿದ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಇದನ್ನ ಈ ನೀರು ಕುಡಿಬೇಡಿ.
ರೀ ಭಟ್ರೆ, ಎಲ್ಲಿಂದ ಕರ್ಕ ಬಂದ್ರಿ ಇವ್ರನ್ನ? ಕುಡಿಯೋ ನೀರಲ್ಲೂ ಏನ ಹುಡುಕ್ತಾವ್ರೆ?
ಅಯ್ಯೋ ಚೇರ್ಮನ್ರೇ, ಅದೆಲ್ಲ ಯಾಕೆ ನೋಡ್ತೀರಿ? ನಿಮ್ಮ ಮಗಳಿಗೆ ಗಂಡು ಸಿಗ್ಬೇಕೋ ಬೇಡವೋ ಸುಮ್ಮನೆ ಅವ್ರು ಹೇಳ್ದಂಗೆ ಮಾಡ್ರಿ ನೀವು.
ಹ್ಞೂ ಸರಿ ರೀ, ಸರಿ ರೀ.
ಚೇರ್ಮನ್ರೇ, ಈ ಥರ ವಸ್ತುಗಳನ್ನು ಉಪಯೋಗ ಮಾಡ್ತೀರಾ?
ಹಾಂ ಸರ್.
ನೋಡಿ, ಇದು ಯಾವ ಕಂಪನಿದಂತ ಹೆಸರೇ ಗೊತ್ತಿಲ್ಲ. ಇದು ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ. ಈ ಥರ ವಸ್ತುಗಳನ್ನು ಉಪಯೋಗ ಮಾಡಿದರೆ ನಿಮ್ಮ ಮುಖ, ನಿಮ್ಮ ಬಾಡಿ ಎಲ್ಲ ಹಾಳಾಗೋಗುತ್ತೆ ಚೇರ್ಮನ್ರೇ. ಇವು ಗುಣಮಟ್ಟ ಇಲ್ಲದ ವಸ್ತುಗಳು, ಇದ್ಯಾವುದೂ ಉಪಯೋಗಿಸಬೇಡಿ. ಇದೆಲ್ಲ ಬದಲಾವಣೆ ಆಗಬೇಕು. ನಾನು ನಿಮಗೆ ಗುಣಮಟ್ಟ ಇರುವಂಥ ವಸ್ತುಗಳನ್ನು ಕೊಡ್ತೀನಿ, ಅದನ್ನು ನೀವು ಉಪಯೋಗಿಸುವಂತ್ರಿ. ಇದೆಲ್ಲ ತೆಗಿಸ್ಬಿಡಿ.
ಸರಿ ಸರ್. ಮಗಳೇ ಸೌಂದರ್ಯ, ಬಾರವ್ವ, ಇದೆಲ್ಲ ತಗವ.
ಆಪ. ಆಯ್ತಪ್ಪ.
ಚೇರ್ಮನ್ರೇ.
ಹಾಂ ಸರ್.
ನೋಡಿ, ಇದು ಗುಣಮಟ್ಟ ಇರುವಂಥದ್ದು.
ಮಗಳೇ ಬರವ ಇಲ್ಲಿ, ಏನು ನೋಡು.
ಆಪ.
ಇದು ISI mark ಇರೋದು. ನೋಡಿ, ಇವೆಲ್ಲ ಗುಣಮಟ್ಟ ಇರುವಂಥ ವಸ್ತುಗಳು ಚೇರ್ಮನ್ರೇ. ಈ ವಸ್ತುಗಳನ್ನು ನೀವು ಒಂದು ತಿಂಗಳು ಉಪಯೋಗಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗ್ತೀರಂತ. ಚೇರ್ಮನ್ರೇ, ನಾನು ಹೇಳ್ತೀನಂತ ಬೇಜಾರ ಮಾಡ್ಕೋಬೇಡಿ. ಇನ್ನೂ ನೀವಿನ್ನು ಹಳೆಯ ಕಾಲದಲ್ಲಿದ್ದೀರಾ, ಸ್ವಲ್ಪ ಬದಲಾವಣೆ ಆಗಬೇಕು. ಗುಣಮಟ್ಟ ಎಲ್ಲಿರುತ್ತೋ ಅಲ್ಲಿ ನೆಮ್ಮದಿ ಇರುತ್ತೆ, ಕ್ವಾಲಿಟಿ ಎಲ್ಲಿರುತ್ತೋ ಅಲ್ಲಿ ನೆಮ್ಮದಿ ಇರುತ್ತೆ. ಸರಿ ಚೇರ್ಮನ್ರೇ, ನಾನು ಬೇರೆ ಕಡೆ ಹೋಗೋದಿದೆ, ಸರಿ ಬರಲಾ?
ಸರಿ ಸರ್, ಆಯಿತು.
ಭಟ್ರೆ, ನಾನು ಹೊರಡ್ತೀನಿ.
ಸರಿ ಸರ್.
ರೀ ಭಟ್ರೆ.
ಹೇಳ್ರಿ ಚೇರ್ಮನ್ರೇ.
ಈ ಸರಿ ನನ್ನ ಮಗಳಿಗೆ ಹಣವಂತನಾಗಿಲ್ದೆ ಹೋದ್ರೂ ಪರವಾಗಿಲ್ಲ ರೀ, ಒಳ್ಳೆ ಗುಣವಂತನಾಗಿರೋ ಒಂದು ಹುಡುಗನ್ ನೋಡ್ರಿ.
ಅಯ್ಯೋ ಚೇರ್ಮನ್ರೇ, ಏನ್ರಿ ನೀವ ಹಿಂಗ ಅಂತಿರೋದು? ಇಷ್ಟ ದಿನ ಹಣವಂತ ಹಣವಂತ ಅಂತಿದ್ರಿ, ಇವಾಗ ನೋಡಿದ್ರೆ ಒಳ್ಳೆ ಗುಣವಂತ ಅಂತ ಅಂತಿದ್ರ. ಸರಿ ಚೇರ್ಮನ್ರೇ, ಕರ್ಕೊಂಬರ್ತೀನಿ. ಆದ್ರೆ ಈ ಸಲ ಮಾತ್ರ ನನ್ನ ಮರ್ಯಾದೆ ತೆಗಿಬೇಡ್ರಿ ಅಷ್ಟೇ ಚೇರ್ಮನ್ರೇ. ನನ್ನ ಫೀಸ್ನು ಮರಿಬೇಡ್ರಿ ಚೇರ್ಮನ್ರೇ.
ಹಾಂ ಸರಿ ರೀ.
ಸರಿ ಚೇರ್ಮನ್ರೇ, ಕರ್ಕೊಂಬರ್ತೀನಿ ರೀ. ಬದಲಾವಣೆ ಜಗದ ನಿಯಮ.
ಮಗಳೇ.
ಆಪ.
ನಾಮುವೆ ಈ ಒಳ್ಳೆ ಚೆನ್ನಾಗಿರೋ ಪ್ರಾಡಕ್ಟ್ನೆಲ್ಲ ಒಂದು ತಿಂಗಳ ಗಟ್ಟ ಯೂಸ್ ಮಾಡ್ಮಕನಮ್ಮ. ನಾಮುವೆ ಸ್ವಲ್ಪ ಅಪ್ಡೇಟ್ ಆಗಬೇಕು.
ಸರಿಯಪ್ಪ. ಹ್ಞೂ ಅಪ್ಪ.
ಹ್ಞೂ, ತಗ ನಡಿಯವ ಇದೆಲ್ಲ ಅಟ್ಟಿಗೆ.
ಹ್ಞೂ ಸರಿಯಪ್ಪ. ಬನ್ರೆ ಹೋಗೋಣ.
ನಾನು ನಿಮ್ಮಿಬ್ಬರಿಗೂ ಒಂದು ಇಂಪಾರ್ಟೆಂಟ್ ವಿಷಯ ಹೇಳ.
ಇಂಪಾರ್ಟೆಂಟ್ ವಿಷಯನಾ? ಏನ್ ಹೇಳು?
ರಾಮಾಯಣ ನಡೆಯೋದಕ್ಕೆ ಏನು ಮೇನ್ ರೀಸನ್ ಅಂತ ಗೊತ್ತಾ ನಿಮಗೆ?
ರೀಸನ್ನ? ಏನ್ ರೀಸನ್ನು?
ರಾಮಾಯಣ ನಡೆಯೋದಕ್ಕೆ ಮೇನ್ ರೀಸನ್ನೇ ಕ್ವಾಲಿಟಿ ಇಶ್ಯೂ.
ಕ್ವಾಲಿಟಿಗೂ ರಾಮಾಯಣಕ್ಕೂ ಏನೇ ಸಂಬಂಧ?
ಈಗ ರಾಮಾಯಣ ಯಾಕೆ ನಡೀತು?
ಸೀತೆ ಕಿಡ್ನಾಪ್ ಆಗಿದ್ದಕ್ಕೆ.
ಸೀತೆ ಯಾಕೆ ಕಿಡ್ನಾಪ್ ಆದ್ರು?
ರಾಮನ್ ಜೊತೆ ಕಾಡಿಗೆ ಹೋಗಿದ್ಲು ಅದಕ್ಕೆ.
ರಾಮ ಕಾಡ್ಗೆ ಯಾಕೆ ಹೋದ್ರು?
ಅವರಪ್ಪ ದಶರಥ ಅವ್ರ ಹೆಂಡತಿ ಕೈಗೆ ಕೊಟ್ಟಿದ್ ವರದಿಂದ.
ವರ ಯಾಕೆ ಕೊಟ್ರು?
ಕೈಕೆ ದಶರಥನ್ಗೆ ಯುದ್ಧದ ಸಮಯದಲ್ಲಿ ಸಹಾಯ ಮಾಡಿದ್ಲು, ಸೊ ಹಾಗಾಗಿ ವರ ಕೊಟ್ಟಿದ್ದ.
ಹಾ, ಅಲ್ಲೇ ಇರೋದು ಪಾಯಿಂಟು. ಚಕ್ರನ ರಥಕ್ಕೆ ಫಿಟ್ ಮಾಡೋಕ್ಕಿಂತ ಮುಂಚೆ ಆಕ್ಸೆಲ್ ಗಾಲಿನ ಸ್ವಲ್ಪ ಕ್ವಾಲಿಟಿ ಟೆಸ್ಟ್ ಮಾಡಿ ಜೊತೆಗೆ ಲೂಬ್ರಿಕೇಟ್ ಮಾಡಿದ್ದಿದ್ರೆ ಆಕ್ಸೆಲ್ ಮುರಿತಾನೇ ಇರಲಿಲ್ಲ. ಕೈಕೇಯಿ ತನ್ನ ಬೆರಳು ಸಪೋರ್ಟ್ ಕೊಡೋ ಪ್ರಮೇಯನೂ ಬರ್ತಾ ಇರಲಿಲ್ಲ, ವರನೂ ಕೊಡ್ತಿರ್ಲಿಲ್ಲ. ಕೈಕೆಗೆ ಈ ಥರ ಒಂದು ಫಿಟ್ಟಿಂಗ್ ಇಡೋ ಆಪರ್ಚುನಿಟಿನೂ ಸಿಗ್ತಾ ಇರಲಿಲ್ಲ. ಓವರಾಲ್ ಆಗಿ ರಾಮಾಯಣನೇ ನಡೀತಾ ಇರಲಿಲ್ಲ. ಗೊತ್ತಾಯ್ತಾ ನಿಮಗೆ ಕ್ವಾಲಿಟಿ ಎಷ್ಟು ಇಂಪಾರ್ಟೆಂಟ್ ಅಂತ?
ಹೌದು ಕಣೆ, ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟು. ಚೆನ್ನಾಗಿ ತಿಳ್ಕೊಂಡಿದ್ದಾಳಲ್ಲ.
ಬನ್ರಿ ಹೋಗೋಣ.
ಬನ್ರಿ ಹೋಗೋಣ.
ಜೈ ಶ್ರೀರಾಮ್.
ಬನ್ರಿ ಹೋಗೋಣ. ಮಳೆ ಬರೋ ತರ ಇದೆ, ಛತ್ರಿ ಬೇರೆ ಇಲ್ಲ, ನಾನ್ ಬರಲ್ಲಪ್ಪ. ನನ್ನ ಹತ್ರ ಛತ್ರಿ ಇದೆ, ಬಾರೆ. ಹಂಗಾದ್ರೆ ನಡಿ ಹೋಗೋಣ. ಚೆನ್ನಾಗಿತ್ತಲ್ಲ ಈವೆಂಟು? ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು.
ಕಲರ್ಫುಲ್ ಆಗಿತ್ತು.
ಹೌದು. ಏ, ಅವಳೆಲ್ಲೇ? ಇಲ್ಲೇ ಬರ್ತಿದ್ಲಲ್ಲ, ಎಲ್ಲೋದ್ಲು ಇಷ್ಟು ಬೇಗ? ಏ, ಬಾ ನೋಡೋಣ. ಏ, ಛತ್ರಿ ಇಲ್ಲೇ ಬಿದ್ದಿದೆ ಕಣೆ. ಅಯ್ಯೋ ದೇವ್ರೆ, ನಿನ್ನೆ ಡ್ರೈನೇಜ್ ಕ್ಲೀನಿಂಗ್ಗೆ ಅಂತ ಚಪ್ಪಡಿ ಕಲ್ಲು ಸರ್ಸಿದ್ರು ಕಣೆ. ಏ, ಬಿದ್ದೋಗ್ಬಿಟ್ಲಾ? ಕ್ವಾಲಿಟಿ ಕ್ವಾಲಿಟಿ ಅಂತ ಹೇಳ್ತಾ ಹೇಳ್ತಾ ಸುರಕ್ಷತೆನೆ ಮರ್ತು ಬಿಟ್ಟಿದ್ದಾರೆ ಕಣೆ ಇವರು. ಬಾರೆ, ಯಾರನ್ನಾದ್ರೂ ಕರ್ಕೊಂಬರೋಣ.
ಹೌದು ಕಣೆ, ಯಾರನ್ನ ಕರ್ಕೊಂಡ್ ಬರೋಣ.
ಬಾ, ಇನ್ನೊಂದ್ಸರಿ ನೋಡ್ಕೊಂಡು ಹೋಗೋಣ. ಏ ಇಲ್ಲ, ಬಿದೋಗಿದ್ದಾಳೆ, ಬಾ ಬಾ, ಯಾರನ್ನ ಕರ್ಕೊಂಡ್ ಬರೋಣ ಬೇಗ.
ಭಟ್ರಿಗೆ ಒಂದೊಳ್ಳೆ ಗಂಡು ನೋಡು ಅಂತ ಹೇಳಿ ಒಂದು ತಿಂಗಳಾಯ್ತು, ಎಲ್ಲಿ ಈ ಕಡೆ ಭಟ್ರು ಬರಲೇ ಇಲ್ವಲ್ಲ? ಬರ್ತಾರೆ, ಬರದೇ ಇನ್ನೆಲ್ಲಿ ಹೋಗ್ತಾರೆ? ಅಲ್ಲಿವರೆಗೂ ಪೇಪರ್ನಾದರೂ ಓದ್ತಾ ಇರೋಣ.
ತಮ್ಮ ಬರ ಇಲ್ಲಿ.
ಯಾಕ್ರಿ ಭಟ್ರೆ?
ತಮ್ಮ, ನಿನಗೊಂದು ಒಳ್ಳೆ ಫಸ್ಟ್ ಕ್ಲಾಸ್ ಹುಡುಗಿ ನೋಡಿದೀನಿ ಕಣೋ. ಹುಡುಗಿ ಹೆಂಗಿದಾಳೆ ಗೊತ್ತೇನೋ? ಒಳ್ಳೆ ದಂತದ ಗೊಂಬೆ ಗೊಂಬೆ ಇದ್ದಂಗಿದ್ದಾಳೆ.
ನನಗೆ ಈಗಲೇ ಮದುವೆ ಬೇಡ ಕಣ್ರಿ.
ಅಯ್ಯೋ ತಮ್ಮ, ಯಾಕೋ ಇವಾಗ್ಲೇ ಮದುವೆ ಬೇಡ ಅಂತಿದ್ಯಾ?
ನಂದು ಇನ್ನೂ ಕೆಲಸದಲ್ಲಿ ಪರ್ಮನೆಂಟ್ ಆಗಿಲ್ಲ ಕಣ್ರಿ.
ಅಯ್ಯೋ ತಮ್ಮ, ಇದೆಲ್ಲ ಬಿಟ್ಟಾಕೋ ನೀನು. ಇದು ಪರ್ಮನೆಂಟ್ ಆಗಿಲ್ಲ ಅಂತ ಯಾಕೆ ತಲೆ ಕೆಡ್ಸ್ಕೊತಿದ್ಯಾ? ನೀನ್ ಆ ಹುಡುಗಿನ ಮದ್ವೆ ಆಗು, ನಿನ್ ಲೈಫೇ ಸೆಟ್ಲ್ ಆಗೋಗುತ್ತೆ. ಅವರಪ್ಪ ಒಳ್ಳೆ ದುಡ್ಡು ಮಾಡಿದಾನೆ.
ಹೌದಾ? ನಡೀರಿ ಭಟ್ರೆ ಹೋಗೋಣ.
ಹಾ ಬಾ, ಕರ್ಕೊಂಡು ಹೋಗ್ತೀನಿ.
ನೀನ್ ಇಲ್ಲಿರು, ನಮ್ಮ ಚೇರ್ಮನ್ ಕರಿತೀನಿ.
ಸರಿ ಭಟ್ರೆ.
ಚೇರ್ಮನ್ ರೇ, ಚೇರ್ಮನ್ ರೇ.
ಓ ಭಟ್ರು ಬನ್ರಿ.
ಚೇರ್ಮನ್ ರೇ, ನಾನು ಒಂದು ಹುಡುಗನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ನಲ್ಲ, ಕರ್ಕೊಂಡ್ ಬಂದಿದ್ದೀನಿ ಕಣ್ರಿ, ಬರ್ರಿ. ತಮ್ಮ ಬಾರ ಇಲ್ಲಿ.
ಹಾಂ ಭಟ್ರೆ.
ನೋಡ್ರಿ ಚೇರ್ಮನ್ ರೇ, ಇವನೇ ಆ ಹುಡುಗ.
ನಮಸ್ಕಾರ.
ಹಾ ನಮಸ್ಕಾರನಪ್ಪ.
ನೋಡ್ರಿ ಚೇರ್ಮನ್ ರೇ, ಈ ಹುಡುಗ ಒಳ್ಳೆ ವಿದ್ಯಾವಂತ, ಒಳ್ಳೆ ಬುದ್ಧಿವಂತ, ಒಳ್ಳೆ ಕಂಪ್ನಿನಲ್ಲಿ ಕೆಲಸನೂ ಮಾಡ್ತಿದ್ದಾನೆ. ನಿಮ್ ಮಗಳನ್ನ ಕರೀರಿ ಚೇರ್ಮನ್ ರೇ.
ಹ್ಞೂ ಕರ್ಕೊಂಬರ್ತೀನಿ ರೀ. ಮಗಳೇ, ಮಗಳೇ ಸೌಂದರ್ಯ, ಇದು ಹುಡುಗನ ಕಡೆಯವ್ರು ಬಂದವ್ರೆ, ಒಂದು ಸ್ವಲ್ಪ ಕಾಫಿ ತಿಂಡಿ ಎಲ್ಲ ರೆಡಿ ಮಾಡ್ಕೊಂಬ ಕೊಡವ.
ಏನಪ್ಪ? ಸರಿಯಪ್ಪ.
ಏನಮ್ಮ ಸೌಂದರ್ಯ, ಚೆನ್ನಾಗಿದ್ಯಾ?
ಹಾಂ ಅಂಕಲ್, ಚೆನ್ನಾಗಿದ್ದೀನಿ.
ಆಹಾ, ಏನ್ ನಯ, ಏನ್ ವಿನಯ. ಚೇರ್ಮನ್ ರೇ, ನಮ್ಮ ಹುಡುಗನ್ ಸ್ವಲ್ಪ ಕೇಳಿ ಹೇಳ್ತೀನಿ ರೀ.
ಹ್ಞೂ
ತಮ್ಮ, ಹೆಂಗಿದಾಳ ಹುಡುಗಿ?
ಹಾಂ, ಹುಡುಗಿ ಚೆನ್ನಾಗಿದ್ದಾಳೆ ಭಟ್ರೆ. ಹಂಗೆ ಒಂದು ಹುಡುಗಿ ಕೈಲಿ ಒಂದು ಹಾಡು ಹೇಳ್ಸ್ರಿ.
ಹಾ, ಕೇಳಿ ಹೇಳ್ತೀನಿ ಇರು. ಚೇರ್ಮನ್ ರೇ, ಚೇರ್ಮನ್ ರೇ, ನಿಮ್ಮ ಮಗಳ ಹತ್ರ ಒಂದು ಹಾಡು ಹೇಳ್ಸ್ರಿ ಚೇರ್ಮನ್ ರೇ.
ಹೇಳಿ ಭಟ್ರೆ. ಅದಕ್ಕೇನು ಧಾರಾಳವಾಗಿ ಆಡಿಸ್ತೀನಿ. ಮಗಳೇ, ಒಂದೊಳ್ಳೆ ಗಾನ ಬಿಡವ.
ಸರಿಯಪ್ಪ.
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು.
ಆಹಾ ಆಹಾ, ಸಾಕಮ್ಮ ಸಾಕು, ಏನ್ ಚೆನ್ನಾಗಿ ಹಾಡು ಹೇಳ್ತೀಯಮ್ಮ. ಚೇರ್ಮನ್ ರೇ, ನಿಮ್ ಮಗಳು ಎಷ್ಟು ಸುಮಧುರವಾಗಿ ಹಾಡು ಹೇಳ್ತಾಳೆ, ಕೇಳಕ್ಕೆ ಒಂದು ಹಿತ ಅನ್ಸುತ್ತೆ. ಹಾ, ನಮ್ಮ ಹುಡುಗನ ಕೇಳಿ ಹೇಳ್ತೀನಿ. ತಮ್ಮ, ಹೆಂಗಿದಾಳ ಹುಡುಗಿ?
ಹುಡುಗಿ ಚೆನ್ನಾಗೂ ಇದ್ದಾಳೆ ಭಟ್ರೆ, ಹಂಗೆ ಹಾಡು ಚೆನ್ನಾಗಿ ಹೇಳಿದ್ಲು.
ಹಾ, ಮತ್ತಿನ್ನೇನತ್ತಗೆ ಹ್ಞೂ ಅಂತ ಹೇಳ್ಬಿಡ್ತೀನಿ ಅಲ್ಲಿ.
ತಡೀರಿ ಭಟ್ರೆ, ಒಂದು ಅಡುಗೆ ಬರಲಿ ಹಂಗೆ.
ಹಾ ತಡಿ, ಕೇಳಿ ಹೇಳ್ತೀನಿ. ಚೇರ್ಮನ್ ರೇ, ನಮ್ಮ ಹುಡುಗ ಸ್ವಲ್ಪ ನಿಮ್ ಹುಡುಗಿ ನಡಿಗೆ ನೋಡ್ಬೇಕಂತೆ, ಒಂದ್ಸಲ ನಡ್ಕೊಂಬರಕ್ಕೆ ಹೇಳ್ರಿ ಚೇರ್ಮನ್ ರೇ.
ಹೇಳಿ ಭಟ್ರೆ. ಅದಕ್ಕೇನಂತೆ ಮಾಡ್ಸೋಣ. ಮಗಳೇ, ಹಂಗೆ ಹಿಂಗ್ ಬಂದು ಹಿಂಗ್ ಹೋಗವ.
ಸರಿಯಪ್ಪ.
ಓ ತಮ್ಮ, ನೀನೆಲ್ಲಿ ಹೋಗ್ತಿದ್ಯೋ?
ಅಯ್ಯೋ, ಏ ಭಟ್ರೆ, ಮೈ ಮರ್ತ್ಬಿಟ್ಟೆ ಕಣ್ರಿ.
ಅಯ್ಯೋ ತಮ್ಮ, ಇವಾಗ ಮೈ ಮರ್ತ್ರಂಗೆ, ನೀನ್ ಫುಲ್ ಕಂಟ್ರೋಲ್ ಅಲ್ಲಿ ಇರ್ಬೇಕಮ್ಮ.
ಸರಿ ಸರಿ ಭಟ್ರೆ, ಹೇಳ್ದೆ.
ಭಟ್ರೆ
ಓ ತಡಿ, ಚೇರ್ಮನ್ ಕರೀತಿದ್ದಾರೆ. ಹಾ ಚೇರ್ಮನ್ ರೇ, ಹೇಳ್ರಿ ಚೇರ್ಮನ್ ರೇ.
ಭಟ್ರೆ ಏನಂತವ್ರಿ ನಮ್ಮ ಬಾವಿ ಅಳಿ ಅಂದ್ರು?
ಅಯ್ಯೋ ಚೇರ್ಮನ್ ರೇ, ನಿಮ್ ಮಗಳ ಕಂಟಕ್ಕೆ ನಮ್ಮ ಹುಡುಗ ಫಿದಾಗ್ ಹೋಗ್ಬಿಟ್ಟಿದಾನ್ರಿ ಚೇರ್ಮನ್ ರೇ.
ಭಟ್ರೆ ಭಟ್ರೆ, ಒಂದು ನಿಮಿಷ ಬರ್ರಿ ಇಲ್ಲಿ.
ಇನ್ನೇನತ್ಲ ವಾಲ್ವೆ ಉತ್ಸದೆ. ಚೇರ್ಮನ್ ಯಾಕೆ ಹುಡುಗ ಕರಿತಿದ್ದಾನೆ?
ಹ್ಞೂ ಹ್ಞೂ.
ಏನಪ್ಪ ತಮ್ಮ, ಏನು?
ನಾನು ಹುಡುಗಿ ಹತ್ರ ಪರ್ಸ್ನಲ್ ಒಂದೆರಡು ಮಾತಾಡ್ಬೇಕಲ್ಲ.
ಹಾ ಕೇಳಿ ಹೇಳ್ತೀನಿ ತಡಿ. ಚೇರ್ಮನ್ ರೇ, ಏನಿಲ್ಲ, ಈಗಿನ ಕಾಲದ ಜನ್ರೇಷನ್ ನೋಡಿ, ನಮ್ಮ ಹುಡುಗ ಸ್ವಲ್ಪ ನಿಮ್ ಹುಡುಗಿ ಹತ್ರ ಮಾತಾಡ್ಬೇಕಂತೆ ಪರ್ಸನಲ್ ಆಗಿ, ಮಾತಾಡ್ಕೊಂಡ್ ಬರ್ಲಿ ಅಂತ.
ಅದಕ್ಕೇನಂತೆ, ಇವತ್ತೆಲ್ಲ ನಾಳೆ ಒಂದಾಗೋರು, ಮಾತಾಡ್ಲಿ ಬಿಡಿ.
ಹಾ ಸರಿ ಚೇರ್ಮನ್ ರೇ. ತಮ್ಮ, ಅವ್ರ ಅಪ್ಪವರು ಒಪ್ಕೊಂಡಿದ್ದಾರೆ, ನೀನ್ ಅದೇನೇನ್ ಮಾತಾಡ್ಬೇಕು ಅಂತಿದ್ದಿ ಎಲ್ಲ ಮಾತಾಡ್ಕೊಂಡ್ ಬಂದ್ಬಿಡು.
ಸರಿ ಭಟ್ರೆ, ಆಯಿತು.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಭಟ್ರೆ, ಅಂತೂ ಇಂತೂ ನನ್ನ ಮಗಳ ಮದುವೆ ಫಿಕ್ಸ್ ಮಾಡಿಸ್ಬಿಟ್ರಿ. ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ನನಗಂತೂ ಸಾನೆ ಖುಷಿ ಆಯ್ತೈತೆ ಕಣ್ರಿ.
ಅಯ್ಯೋ ಚೇರ್ಮನ್ ರೇ, ಇದಕ್ಕೆಲ್ಲ ಯಾಕೆ ಕೃತಜ್ಞತೆ ಹೇಳ್ತೀರಿ? ನಾನೇನು ಪುಕ್ಷಟೆ ಮಾಡ್ತೀನೇನ್ರಿ? ಕಮಿಷನ್ ಕೊಡಲ್ವೇನ್ರಿ ನೀವು? ನೀವು ಕಾಲಕ್ಕೆ ತಕ್ಕಂಗೆ ಬದಲಾದ್ರಿ, ನಿಮ್ಮ ಮಗಳನ್ನೂ ಬದಲಾಯಿಸಿದ್ರಿ. ಹುಡುಗನ್ ಹುಡುಕೋದು ನನಗೇನು ಕಷ್ಟ ಆಗ್ಲಿಲ್ಲ ಬಿಡ್ರಿ ಚೇರ್ಮನ್ ರೇ. ಒಂದು ಕ್ವಾಲಿಟಿ ಇರೋ ಪ್ರಾಡಕ್ಟ್ನ ಯಾರು ಬೇಕಾದ್ರೂ ಒಪ್ಕೋತಾರ್ರಿ. ನೋಡ್ರಿ, ಇವಾಗ ನಿಮ್ಮ ಮಗಳ ಸಂಸ್ಕಾರ ನೋಡಿ ಹುಡುಗ ಎಷ್ಟು ಬೇಗ ಒಪ್ಕೊಂಡ, ಅದೇ ಥರ ಒಂದು ಕ್ವಾಲಿಟಿ ಇರೋ ಪ್ರಾಡಕ್ಟ್ನ ಕಸ್ಟಮರ್ ನೋಡಿದ ತಕ್ಷಣ ಒಪ್ಕೊಂತಾನ್ರಿ ಚೇರ್ಮನ್ ರೇ. ಇದ್ರಲ್ಲೇನು ಕಷ್ಟ ಆಗಲ್ಲ ಬಿಡ್ರಿ.
ನೀವೇನೇ ಹೇಳಿ ಭಟ್ರೆ, ನೀವು ಮಾಡಿರೋ ಸಹಾಯಕ್ಕೆ ತುಂಬ ತುಂಬ ಧನ್ಯವಾದಗಳು.
ಇಷ್ಟೋ ತನಕ ನಮ್ ಗುಣಮಟ್ಟದ ಪವಾಡ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.
ಇಷ್ಟೊತ್ತು ತನಕ ನಮ್ಮ ಗುಣಮಟ್ಟದ ಪವಾಡ ನೋಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ನಮ್ಮ ಎಲ್ಲ ಕಲಾವಿದರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಕೇಳಿಸ್ತಾ ಇದೆಯಾ ಸ್ನೇಹಿತರೆ? ಎಲ್ರಿಗೂ ನಮಸ್ಕಾರ. ಸೌಂಡೇ ಇಲ್ಲ. ನಮಸ್ಕಾರ. ನಮಸ್ಕಾರಕ್ಕೆ ಪ್ರತಿಯಾಗಿ ನಮಸ್ಕಾರ ಹೇಳ್ತಕ್ಕಂಥದ್ದು ನಮ್ಮ ಏಸ್ ಡಿಸೈನರ್ಸ್ ಸಂಸ್ಥೆಯ ಸಹೋದ್ಯೋಗಿಗಳ ಸಂಸ್ಕಾರ. ಇದರೊಟ್ಟಿಗೆ ಜೋರಾಗಿ ಬರಲಿ ನಮ್ಮೆಲ್ಲ ಕಲಾವಿದರಿಗೆ ನಿಮ್ಮೆಲ್ಲರ ಚಪ್ಪಾಳೆಯ ಝೇಂಕಾರ. ಸ್ನೇಹಿತರೆ, ಇದುವರೆಗೂ ಈ ವೇದಿಕೆಯಲ್ಲಿ ನಮ್ಮ ಸಹೋದ್ಯೋಗಿಗಳು ಅಭಿನಯಿಸಿದಂತಹ Quality Miracle, ಗುಣಮಟ್ಟದ ಪವಾಡ ಎಂಬ ನಾಟಕವನ್ನು ನೋಡಿ ನೀವೆಲ್ಲರೂ ಕೂಡ ತುಂಬ ತುಂಬ ಎಂಜಾಯ್ ಮಾಡಿದ್ರಿ ಅಂತ ನಾನು ಭಾವಿಸಿರ್ತೇನೆ. ಎಂಜಾಯ್ ಮಾಡಿದ್ರೆ ಎಲ್ಲರೂ? ವಾವ್, ಸೂಪರ್. ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತು ಈ ವೇದಿಕೆಯಲ್ಲಿ ಅಭಿನಯಿಸಿದಂತಹ ಪಾತ್ರಧಾರಿಗಳ ಪರಿಚಯವನ್ನು ನಾನೀಗ ಮಾಡಿಕೊಡ್ತಾ ಇದ್ದೀನಿ. ಒಂದು ಪ್ರತಿಷ್ಠಿತ ಸಂಸ್ಥೆಯ ಚೇರ್ಮನ್ ಪಾತ್ರದಲ್ಲಿ ಅಭಿನಯಿಸಿದವರು ಶಿವಕುಮಾರ್, ಕ್ವಾಲಿಟಿ ವಿಭಾಗದಿಂದ. ಒಂದು ಸಂಸ್ಥೆಯಲ್ಲಿ ತಯಾರಾಗುವಂತಹ ಪ್ರಾಡಕ್ಟ್ಗಳು ಒಂದೇ ಪಾತ್ರದಲ್ಲಿ ಇಬ್ಬರು ಕಲಾವಿದೆಯರು ಅಭಿನಯಿಸಿದ್ದಾರೆ. ಅದರಲ್ಲಿ ಮೊದಲನೆಯದಾಗಿ Kumari Keerthana, design and development ವಿಭಾಗದಿಂದ, ಹಾಗೂ ಕುಮಾರಿ ರಕ್ಷಿತಾ, ಕ್ವಾಲಿಟಿ ವಿಭಾಗದಿಂದ. ನಿಜ ಜೀವನದಲ್ಲಿ ಇವ್ರನ್ನ ಸೇಲ್ ಮಾಡೋದೇನು ಕಷ್ಟ ಇಲ್ಲ, ಇಬ್ಬರು ಕೂಡ ತುಂಬ ಬ್ಯೂಟಿ ಆಗಿದ್ದಾರೆ. ಆದರೆ ನಮ್ಮ ನಾಟಕದಲ್ಲಿ ಇವ್ರನ್ನ ಮಾರ್ಕೆಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಆದರೂ ಕೂಡ ನಮ್ಮ ಗುಣಮಟ್ಟಕ್ಕೆ ಎಲ್ಲಿ ಕೊರತೆ ಇದೆ ಅಂತಕ್ಕಂಥದ್ದನ್ನು ಅನಲೈಸ್ ಮಾಡಿ ಅಲ್ಲಿ ನಾವು ಕ್ವಾಲಿಟಿಯನ್ನು ಇಂಪ್ರೂವ್ಮೆಂಟ್ ಮಾಡಿದಾಗ ಇವರನ್ನು ಮಾರ್ಕೆಟಿಂಗ್ ಮಾಡಲಿಕ್ಕೆ ಅನುಕೂಲವಾಯಿತು. ಅಂತ ಒಂದು ಮಾರ್ಕೆಟಿಂಗ್ ಮಾಡ್ತಕ್ಕಂಥ ಪಾತ್ರದಲ್ಲಿ ಅಭಿನಯಿಸಿದವರು ಅರ್ಜುನ್, ಮೆಥಡ್ಸ್ ವಿಭಾಗದಿಂದ. ನಮ್ಮ ಗುಣಮಟ್ಟವನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಒಬ್ಬ ಅನುಭವಿ ಸಲಹೆಗಾರನ ಅವಶ್ಯಕತೆ ನಮಗಿತ್ತು. ಅಂತ ಒಂದು ಅನುಭವಿ ಸಲಹೆಗಾರ ಅಂದರೆ ಕನ್ಸಲ್ಟೆಂಟ್ ಪಾತ್ರದಲ್ಲಿ ಅಭಿನಯಿಸಿದವರು ಶ್ರೀಯುತ ಮಂಜಣ್ಣನವರು, CNC ವಿಭಾಗದಿಂದ.
Customer satisfaction is very important ಅಂತ ಹೇಳ್ತಾರೆ. ಒಮ್ಮೆ ನಾವು ಕಸ್ಟಮರ್ಸ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿದ್ದೇ ಆದರೆ ನಮ್ಮ ಪ್ರಾಡಕ್ಟ್ಗಳನ್ನ ಯಾವ ರೀತಿ ಕಣ್ಮುಚ್ಕೊಂಡು ತೊಗೊಂಡೋದ್ರು ಅಂತಕ್ಕಂಥದ್ದನ್ನು ನೀವೇ ನೋಡಿದ್ರಿ. ಅಂತ ಒಂದು ಕಸ್ಟಮರ್ಸ್ ಪಾತ್ರದಲ್ಲಿ ಅಭಿನಯಿಸಿದವರು ಮಾದೇಶ NPD ವಿಭಾಗದಿಂದ ಹಾಗೂ ಅಭಿಷೇಕ್ ಮೆಥಡ್ಸ್ ವಿಭಾಗದಿಂದ. ಈ ನಾಟಕದ ಮಧ್ಯೆ ನಮ್ಮ ರಾಮಾಯಣ ನಡೆದಿದ್ದು ಕೂಡ ಒಂದು ಕ್ವಾಲಿಟಿ ಸಮಸ್ಯೆಯಿಂದ ಅಂತಕ್ಕಂಥದ್ದನ್ನ ಹೇಳೋದ್ರ ಮುಖಾಂತರ ಸುರಕ್ಷತೆಯೂ ಕೂಡ ನಮ್ಮ ಜೀವನದಲ್ಲಿ, ನಮ್ಮ ನಿತ್ಯ ಕಾಯಕದಲ್ಲಿ ಇಂಪಾರ್ಟೆಂಟ್ ಅಂತಕ್ಕಂಥದ್ದನ್ನ ತಿಳಿಸಿಕೊಟ್ಟಂಥವರು ಶ್ರೀಮತಿ ಪ್ರತ್ಯೂಷಾ ಡಿಸೈನ್ ವಿಭಾಗದಿಂದ ಹಾಗೂ ಕುಮಾರಿ ರೂಪಾ ಎಲೆಕ್ಟ್ರಿಕಲ್ ವಿಭಾಗದಿಂದ ಹಾಗೂ ಕುಮಾರಿ ಕೀರ್ತನ ಡಿಸೈನ್ ಅಂಡ್ ಡೆವಲಪ್ಮೆಂಟ್ ವಿಭಾಗದಿಂದ. ಸ್ನೇಹಿತರೆ, ಇದುವರೆಗೂ ಕೂಡ ನಮ್ಮ ಎಲ್ಲ ಸಹೋದ್ಯೋಗಿಗಳು ಅವರವರ ಪಾತ್ರಗಳಿಗೆ ಜೀವ ತುಂಬಿ ನಿಮ್ಮೆಲ್ಲರನ್ನ ರಂಜಿಸಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಇವರನ್ನು ಅಭಿನಂದಿಸೋಣ. ಅಲ್ಲದೆ ಈ ವರ್ಷ ಗುಣೋತ್ಸವ ಕಾರ್ಯಕ್ರಮದಲ್ಲಿ ನಮಗೊಂದು ಸ್ಕಿಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಏಸ್ ಡಿಸೈನರ್ಸ್ ಸಂಸ್ಥೆಯ ಎಲ್ಲ ಗಣ್ಯಾತಿ ಗಣ್ಯರಿಗೂ ಕೂಡ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.